ಸರ್ ಉಪಮುಖ್ಯಮಂತ್ರಿಗಳ ನಡೆ ಈಶಾ ಟೆಂಪಲ್ ಅಮಿತ್ ಶಾ ಅವರ ಜೊತೆ ಭಾಗಿಯಾಗಿರೋದ್ರಿಂದ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಸಂಚಲನ ಮಾಡೋದು ಈಗ ನನ್ನ ಹೆಸರೇನು ಈಗ ನಾವು ಯಾರು ಹಿಂದೂಗಳಲ್ವ ನಮ್ಮದೇ ಆದಂಥ ಆಚಾರ ವಿಚಾರ ಹೇಳ ನಮ್ಮ ಪಕ್ಷ ಅದು ಹಿಂದೂ ಧರ್ಮದ ವಿರುದ್ಧ ಇದೀವ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ವಲ್ಲ ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮದ ವಿರುದ್ಧ ಇಲ್ವಲ್ಲ ನಾವೇ ಹಿಂದೂಗಳು ನಾವು ಸರ್ವಧರ್ಮಗಳ ಬಗ್ಗೆ ಗೌರವ ಇರತಕ್ಕಂಥದ್ದು ಎಲ್ಲ ಧರ್ಮಗಳನ್ನು ನಾವು ಗೌರವ ಪಡಿಸ್ತಕ್ಕಂಥದ್ದು ಒಂದು ಜಾತ್ಯಾತೀತ ತತ್ವದಾಳಿಯಲ್ಲಿ ನಮ್ಮ ಪಕ್ಷ ನಿಲ್ಲಿಸತಕ್ಕಂಥ ಕೆಲವು ಪಕ್ಷಗಳು ಕೇವಲ ಧರ್ಮದ ಹೆಸರಲ್ಲಿ ಮತ ಪಡಿತಕ್ಕಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ರೀತಿ ಕಾಣುತ್ತವ್ರು ಅವ್ರಿಗೆ ನೋವಾಗ್ಲಿದೆ ಏನಪ್ಪ ನಾವೇನೋ ಇವ್ರನ್ನ ಇಂಥ ಜಾತಿಗೆ ಸೀಮಿತವಾದಂಥ ಪಕ್ಷ ಅಂತ ಬ್ರ್ಯಾಂಡ್ ಮಾಡಿಕೊಟ್ಟಿದ್ವಿ ಇವರೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ಇವರೇ ಮಾತಾಡ್ತಾ ಇದ್ದಾರೆ ನಮಗಿನ್ನ ಬೆಳಿಗ್ಗೆ ಜನ ನಮಗೆ ಸೊಪ್ಪಾಕಲ್ಲ ಅಂತಕ್ಕಂಥ ಭಯದಿಂದ ಅವ್ರು ಭಾಳ ಏನುಗಳನ್ನು ಕಟ್ತಾ ಇದ್ದಾರೆ ನಮ್ಮ ಧರ್ಮದ ಬಗ್ಗೆ ನಮಗೆ ಹೆಮ್ಮೆ ಇದೆ ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ ನಮ್ಮ ಧರ್ಮದ ಆಚರಣೆ ಆಚ ಆಚಾರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ ಅದು ನಮ್ಮ ವೈಯಕ್ತಿಕ ವೈಯಕ್ತಿಕ ನಮ್ಮ ಇದಕ್ಕೂ ಪಕ್ಷ ಕೂಡ ಯಾವುದೇ ರೀತಿಯಲ್ಲಿ ಅದಕ್ಕೆ ನಿರ್ಬಂಧ ಆಗ್ತಾ ಇರ್ಬೋದು ಮತ್ತೊಂದಾಗಿಲ್ಲ ಕೆಲವರು ಕೆಲವರು ನಡೆ ಕೆಲವರು ಪಕ್ಷಗಳ ಕೆಲವು ಪಕ್ಷಗಳ ಪರವಾಗಿ ಮಾತಾಡಿರ್ತಕ್ಕಂಥ ಅಥವಾ ಅವರ ಪರವಾಗಿ ವಕ್ತಾರರಾಗಿ ನಡ್ಕೊಳ್ತಾ ಅವರ ಬಗ್ಗೆ ಕೆಲವರು ಆದರೂ ನಮ್ಮ ಹಿರಿಯ ನಾಯಕರು ಅವರ ಬಗ್ಗೆ ಟೀಕೆ ಮಾಡಿದ್ದಾರೆ ಧರ್ಮ ಮತ್ತೊಂದು ವಿಚಾರದಲ್ಲಿ ನೀವು ಅಲ್ಲಿ ಹೋಗಬೇಡಿ ಇಲ್ಲಿ ಹೋಗಬೇಡಿ ಅಂತಕ್ಕಂಥದ್ದು ಯಾರು ಇಲ್ಲ ನಮ್ಮ ಅಧ್ಯಕ್ಷ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಮಲ್ಲಿಕಾರ್ಜುನ ಶಿವ ಅದರಿಂದ ಇವೆಲ್ಲ ಬಿ ಜೆ ಪಿಯವರ ಹುನ್ನಾರ ಅವರಿಗೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಏನೋ ಬೇರೆ ರೀತಿ ಇರ್ತಾರೆ ಅವರ ಆಗ್ತಕ್ಕಂಥ ಬಲೆಗೆ ಸಿಕ್ಕಾಕೊಂಡಿರ್ತಾರೆ ಅಂತಕ್ಕಂಥ ಒಂದು ಕ್ರಮೆಯಲ್ಲಿದ್ದರು ಆ ರೀತಿ ಇಲ್ಲ ನಮ್ಮ ಜ ನಮ್ಮ ಉಪಮುಖ್ಯಮಂತ್ರಿಗಳು ಭಾಳ ಜವಾಬ್ದಾರಿಯಿಂದ ಇದ್ದಾರೆ ಅದರಿಂದ ಅವ್ರಿಗೆ ಏನು ಮಾಡ್ತಾ ಇದೀವಿ ಅನ್ನೋದು ಗೊತ್ತಿದೆ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕುಂಭಮೇಳಕ್ಕೆ ಹೋಗಿರ್ತಕ್ಕಂಥದ್ದು ನನ್ನ ನಂಬಿಕೆ ಕುಂಭಮೇಳ ಏನು ಇವತ್ತು ಪ್ರಾರಂಭ ಇಲ್ಲ ಇವತ್ತು ನೂರೈವತ್ತು ವರ್ಷ ಆದ್ಮೇಲೆ ತಾನೇ ಆಗಿರೋದು ಮತ್ತೆ ಈಗ ಮಹಾಕುಂಭಮೇಳ ಪ್ರತಿ ಬೇರೆ ಬೇರೆ ಸಂದರ್ಭದಲ್ಲಿ ಆಗಲ್ವ ಈಗ ಮಹಾಮಸ್ತ ಮಸ್ತಕಾಭಿಷೇಕ ಆಗಲ್ವಾ ಹನ್ನೆರಡು ವರ್ಷಕ್ಕೊಂದು ಇದೆಲ್ಲ ಏನು ಬಿ ಜೆ ಪಿ ಅವರ ಅಸ್ತಿತ್ವ ಬಂದ ಅಂತ ಆಯಿತಾ ಹಿಂದೆ ಹಿಂದೆ ಎಲ್ಲ ಸರ್ಕಾರಗಳು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿಲ್ಲ ಇದರಿಂದ ಅವರು ಇದನ್ನು ಹೈಜಾಕ್ ಮಾಡಿಕೊಂಡು ಈ ಕಾರ್ಯಕ್ರಮಗಳನ್ನು ನಾವೇ ಹಿಂದೂಗಳು ಈಗ ಬೇರೆಯವರೆಲ್ಲ ಹಿಂದೂಗಳಲ್ಲ ಅಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅದು ಖಂಡಿತ ಸಾಧ್ಯ ಇಲ್ಲ ನಮ್ಮ ನಮ್ಮ ಧರ್ಮದ ಬಗ್ಗೆ ನಮಗೆ ಅಪಾರವಾದಂಥ ಪ್ರೀತಿ ಇದೆ ನಮ್ಮನ್ನು ನಾವು ನಂಬಿಕೆ ಇಟ್ಟಿರ್ತಕ್ಕಂಥ ದೇವರ ಮೇಲೆ ಅಪಾರವಾದಂಥ ಗೌರವ ಇದೆ ಅದರಿಂದ ನಮ್ಮ ಧರ್ಮದ ಬಗ್ಗೆ ಅವ್ರು ಯಾರು ನಂಬಿಕೆ ಹೇಳ್ಕೊಡುವಂಥ ಅವಶ್ಯಕತೆ ಇಲ್ಲ